Hello everyone, welcome back to Preethi's Prapancha. ಮಂಗಳವಾರ ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪೋಸ್ಟ್ ಆಫೀಸಿಗೆ ಹೋಗಬೇಕಾಗಿತ್ತು, ಹಾಗಾಗಿ ನಾನು ಇವತ್ತು ವ್ಯಾನಿಗೆ ಹೋಗಿಲ್ಲ. ಪೋಸ್ಟ್ ಆಫೀಸ್ ಹತ್ರ ಬಂದು ಅಲ್ಲಿ ಕೆಲಸ ಮುಗಿಸಿ ಆಟೋದಲ್ಲಿ ಇವಾಗ ಸ್ಕೂಲ್ ಹತ್ರ ಬಂದೆ. ಮೀಟಿಂಗ್ ಇತ್ತು ಸ್ಕೂಲಲ್ಲಿ, ಮುಗಿಸ್ಕೊಂಡು 5:30ಗೆ ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಊರಿಗೆ ಹೋಗಬೇಕು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವತ್ತು ಹಬ್ಬ ಇದೆ ಊರಲ್ಲಿ, ಊರ ದೇವರಿಗೆ ತಂಪು ತಗೊಂಡು ಹೋಗಬೇಕು. ಹಾಗೆ ಬುಧವಾರ ಬೆಳಗಿನ ಜಾವ ಕೊಂಡ ಆಯ್ತಾರೆ ಮಾಲೆ ಹಾಕ್ಸ್ಕೊಂಡಿರೋಂಥ ಸ್ವಾಮಿಗಳೆಲ್ಲ. ಅವರು ಕೊಂಡ ಆಯ್ದಾದ್ಮೇಲೆ ದೇವ್ರ ಮೆರವಣಿಗೆ ಇರುತ್ತೆ. ದೇವ್ರ ಮೆರವಣಿಗೆ ಎಲ್ಲ ಮುಗಿದ್ಮೇಲೆ ಮಧ್ಯಾಹ್ನದಷ್ಟರಲ್ಲಿ ಪರ ಇರುತ್ತೆ.
ನಾವು ಇವಾಗ ಬಂದ್ವಿ ಮನೆಗೆ. ಹೇಳಿ, ಸೀರೆ ಹಾಕೊಂಡಿದ್ದೀರಾ? ಸೂಪರ್ ಸೂಪರ್ ಆಗಿ ಕಾಣಿಸ್ತಿದ್ದೀರಾ. ಎಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಹೋಗೆ.
ನೀನು ಹೋಗು, ಹೋಗ ಕರ್ಕೊಂಡು.
ಏನು? ಆ ಎಲ್ಲಿಗೆ? ಏನಪ್ಪ?
ಈಗಲೇ ಬೇಡ.
ಹತ್ರ ಬೈಲಿ, ಏನು ಹೇಳಿಲ್ಲ, ಹತ್ರ ಬಂದು ಬೈಲ್ ಹತ್ರ. ಏನು? ತನ್ನಿಧಿ ತಕ್ಕೆ ಬರಲ್ಲ ನಾನು, ಬರಲ್ಲ. ನನ್ಗೆ ಈಗ ಕೆಲಸ ಐತೆ. ನೀನ್ ರೆಡಿಯಾಗಿದ್ದೆ, ನಾನು ರೆಡಿಯಾಗಿ ಬರ್ದಾ? ನಾನು ರೆಡಿಯಾಗಿ ಬರ್ದಾ? ನಾನು ರೆಡಿಯಾಗಿ ಬರ್ದಾ? ನೋಡಿ, ನೀನ್ ರೆಡಿಯಾಗಿದ್ದೆ.
ನೀವು ಕರ್ಕೊ ಹೋಗಲ್ಲ
ಹೋಗಿ, ನಾನು ಬರ್ತೀನಿ, ಹೋಗಿ.
ಹೋಗಿ ಅಲ್ಲಿ.
ಎಲ್ಲ ತಂಪೆಲ್ಲ ರೆಡಿ ಮಾಡಿದೀರಾ? ಕನ್ನ ಕಡೆ ಕೊಟ್ಟು ಹೋಯ್ತಾ ಇರ್ಬೇಕು. ಹಾ, ಪೂಜೆ ಮಾಡಿ, ಪೂಜೆ ಕನ್ನ ಕಡೆಗೆ ಪೂಜೆ ರೆಡಿ ಮಾಡಿ ಮಡಗಿದ್ದೀರಾ?
ಹ್ಞೂ, ಹಸಿತೈತಾ?
ಹೊಟ್ಟೆ ಸಿಕ್ಕಿಲ್ವಾ?
ಹೊಟ್ಟೆ ಹಸಿ ಅನ್ನಂಗಿಲ್ವಲ್ಲ?
ಉಣ್ಕೊಳ್ಳಿ, ಉಣ್ಕೊಳ್ಳಿ ಈಗ ಉಣ್ಕೊಂಡು.
ತಲೆ ಮೇಲೆಲ್ಲ ಮಿಂಚಾಕ ಬಂದಿದ್ಯಲ್ಲಮ್ಮ.
ಅಯ್ಯ, ಅಲ್ಲೇ ಮನ್ಕೊಂಡು ಹೋಗಿ. ಅವ್ರು ಅಲ್ಲಿ ಕರ್ಕೋದಿರಾ?
ಬೆಳಿಗ್ಗೆ
ದೇವಸ್ಥಾನಕ್ಕೆ ಇರ್ಲಿ.
ಏ, ಬರ್ತಾರೆ ಈಗ ಅವ್ರು, ನಿಮ್ ಜೊತೆಲೇ ಇರ್ಲಿ. ಮನೆ ಕಡೆ ಇಲ್ಲೇ ಮನ್ಸಿ.
ಅದೇ.
ಹಾ.
ಸನ್ನಿಧಿ ಹತ್ರ ಯಾರು ಇರಲ್ಲ ಈಗ.
ಸನ್ನಿಧಿ ಹತ್ರ ಯಾರಿದ್ದರು ಇವತ್ತು ಎಲ್ಲೂ ಮನೆ ಕಳಂಗಿಲ್ಲ, ಎಲ್ಲ ದೇವ್ರ ಮೆರವಣಿಗೆ ಅಲ್ವಾ?
ಅವ್ರು ಮನೆ ಕಡೆಕಿಲ್ಲ.
ಯಾಕೆ ಅಂದ್ರೆ ದೇವ್ರ ಮೆರವಣಿಗೆಗೆ, ಇನ್ಯಾಕೆ?
ಕೊಂಡ ಬೇಕದಲ್ಲ, ಆಗ ಹೇಳಿಸ್ತೀನಿ ಕೊಂಡ ಬಾ.
ಕೊಂಡಾಯ್ಬೇಕಲ್ಲ ನೀವು.
ಆಗ.
ಅಷ್ಟು ಅಲ್ಲಿ ತನಕ ಮಲ್ಕೊಬಿಡಿ, ನಿದ್ದೆ ಮಾಡಿ.
ಇವತ್ತು ಬತ್ತಾದೆ ಅಂದಂಗೆ ಇವಾಗ ಸ್ನಾನ ಮಾಡ್ಕೊಂಡು ಕರ್ಕೊ ಬರ್ಬೇಕು ನೀವು. ಸ್ವಲ್ಪ ಬಿಸಿನೀರು ತೊಳ್ಕೊಂಡೆ ಕರ್ಕೊ ಬನ್ನಿ. ನಾವು ಇಲ್ಲೇ ಮನೆ ಕಳೆದ ಮನೆ ತಡಿಲೆ.
ಕೊಟ್ರೆ ಕೊಟ್ರೆ ಬಿಟ್ಬಿಡೆ, ಗೊತ್ತಾಯ್ತದೆ ಅಲ್ಲಿ ಇದು ಕನ್ನಡ.
ಬಿಡಿ, ಅವ್ರು ಕಳ್ಸ್ಬೇಕು ಎಂಡ ಸ್ವಾಮಿಗಳ.
ಅವ್ರು ಇಲ್ಲಿ ಬಂದಿಲ್ಲ.
ಹೋಗಾರೆ.
ಬೆಂಕಿ ಪಟ್ಟಣ ಇಲ್ವನ ಕಣ ತರ್ನಿಲ್ಲ ಒಂದ. ಕೊಡಿ ಕೊಡಿ, ಕಚ್ಬಿಡ್ಲಿ, ಕಸಿ ಕಸಿ ಬರ್ಲಿ.
ಹಾ, ದೊಡ್ಡದು, ನೀವು ದೊಡ್ಡವರಲ್ವ ಅದಕ್ಕೆ.
ಇಲ್ಲ, ಇನ್ಯಾವ ಸಾಂಬಾರು ಮಾಡೋದು ನಿಮಗೆ? ಹಾಂ, ಉಪ್ಸಾರು ಬೇಕಾ?
ನಾಳೆಗೆ ಮಾಡೋದು ಉಪ್ಸಾರ, ನಾಳೆಗೆ ನಾಳೆಗೆ ನಾಳೆಗೆ. ಬಂದು ತಿರ್ಗಾ ನಮ್ಮ ಅಪ್ಪನ ತಗೊಳ್ಕೊಂಡ್ಬಿಟ್ಟು ಹೋದ್ರು.
ಹೋಲಿ, ಊಟ ಮಾಡಲಿ.
ಲೋನ್ ಬರ್ದು.
ಹಂಗನ್ನೋದು ಸ್ವಾಮಿ ಮಾಡ್ತಾನೆ ಅವ್ರ ಅಪ್ಪನೇ. ಉಂಡಿ ಉಂಡಿ ಊಟ ಮಾಡಿ.
ಕೈಗೆ ನೀರು ಇಸ್ಕೊತೀನಿ ಅಂದ್ರಲ್ಲ.
ಅಯ್ಯೋ, ಅವೆಲ್ಲ ಗೊತ್ತಾದವ, ಬನ್ನಿ ಸುಮ್ಮನೆ. ಸಮರ್ಥನಾಗ ಆಗ್ಬೇಕು,
ಅಲ್ಲಿ ನೋಡಿ, ತಾತ ನೋಡಿ, ಅಲ್ಲಿ ನೋಡಿ.
ಏ ದೊಡ್ಡಮ್ಮನ ದೇವಸ್ಥಾನ.
ಹೊಟ್ಟೆ ಹಶ್ವಾಗ್ತಿರ್ಲಿಲ್ಲ ಅಂತ ಊಟ ಮಾಡಿರಲಿಲ್ಲ. ಇವಾಗ ಆಲ್ರೆಡಿ ತಂಪು ತೊಗೊಂಡೋಗೋಕ್ಕೆ ಇನ್ನೇನು ನಮ್ಮ ಮನೆ ಹತ್ರ ಬರ್ತಾಯಿದ್ರು, ಅದಕ್ಕೆ ಬೇಗ ಬೇಗ ತಿಂತಾ ಇದ್ದೆ.
ಒಂದು ಅಂಗಿ ಕೊಡೆ, ಕೊಳೆ ಅಲ್ಲ ಇದು.
ನೀವು ತಿನ್ಕೊಳ್ಳಿ ಬೇಗ.
ಸ್ವಾಮಿ.
ಕಣ್ಣಸ್ವಾಮಿ ಅಲ್ಲಿ ನೋಡಿ, ಕಣ್ಣಸ್ವಾಮಿ ಆಯ್ ಮಾಡಿ, ಬ್ಲಾಗ್ಗೆ ಬ್ಲಾಗ್ ಆಯ್ ಮಾಡಿ, ಅಲ್ಲಿ ಬ್ಲಾಗ್ ಆಯ್ ಮಾಡಿ. ಮಾಡಿ ಅಂತ, ನಮ್ದು ಮಾಡಿ ಅಂತ.
ಇವಾಗ ಪೂಜೆ ಮಾಡಿಸಾಗಿದೆ. ಇವಾಗ ಕಳಶ ಹೊತ್ಕೊಂಡು ಮುಂದೆ ಹೋಗ್ತಾರಲ್ವ, ಅವ್ರ ಹಿಂದೆ ತಂಬು ತೊಗೊಂಡು ಹೋಗಬೇಕು. ಊರೆಲ್ಲ ಮೆರವಣಿಗೆ ಮಾಡಿಕೊಂಡು ಕೊನೆಗೆ ಊರಿಂದ ಆಚೆ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಬೇಕು.
ಅಮ್ಮ ಎತ್ಕೊಳಕ್ಕಾಗಲ್ಲ.
ಅಮ್ಮ ಎತ್ಕೊಳಕ, ನಾನು ಎತ್ಕೊತೀನಿ ಬನ್ನಿ.
ಅಮ್ಮ ಅಲ್ಲಿ ಬರ್ತಾರೆ, ನಾವ್ ಹಿಂಗನೆ ಹೋಗದ ಅವ್ರ ಅಂಗಡಿ ಬಡಿಸ್ಬಿಡ್ಬೇಕು.
ಉದ್ದ ಬೇಡವಾ?
ಇವಾಗೆಲ್ಲ ಪೂಜೆಗೆ ರೆಡಿ ಮಾಡ್ತಿದ್ದಾರೆ. ಬೆಳಕು ಬೆಳಕು ಬೆಳಕು. ಹಿಂದೆ ಬನ್ನಿ, ಹಾಯ್ ಮಾಡಿ ನಮ್ಮ ಬ್ಲಾಗ್ಗೆ. ಮಾತಾಡ್ಬೇಡಿ ಅದು. ನೀವು ಹೇಳಿ. ನೀನೇ ಫ್ರಂಟ್ ಕ್ಯಾಮ್ರಾ ಮಾಡ್ಕೊಂಡು ನೀನೇ ಕಾಣಿಸ್ತಾ.
2 ವರ್ಷಕ್ಕಂತೂ ನಮ್ಮ ದೊಡ್ಡಮ್ಮನ ಹಬ್ಬ ಮಾಡಲೇಬೇಕು ನೀವು. ಏನೇ ಕಷ್ಟ ಆದ್ರೂ ನಮ್ಮ ದೊಡ್ಡಮ್ಮನ ಹಬ್ಬ ಮಾಡಬೇಕು. 2 ವರ್ಷ ಆಗ್ತೈತಿ. ನೀವು ಮಾಡಿರೋದು ನಮ್ಗೆ ಒಪ್ಪಿಗೆ ಇದೆ, ಮುಂದುವರ್ಸಿ ಅಂತ ನಾನು ಅಲ್ಲಿ ಹೇಳ ಕೇಳ್ಕೊ ಬಂದಿದ್ದಿಲ್ಲ.
ಇವಾಗ ಕಳಶ ಹೊತ್ತಿದಂತಹ ಎಲ್ಲ ಮಕ್ಳುಗಳಿಗೂ ತೀರ್ಥ ಹಾಕಿ ಅವ್ರ ಕಳಶನ ಕೆಳಗಡೆ ಇಳಿಸ್ತಿದ್ದಾರೆ.
ಜಾಸ್ತಿ ಕುಡ್ದ್ಬಿಡ್ತೀವಿ ವರ್ಷ.
ಆಲ್ರೆಡಿ ಬಿಟ್ಟಿದ್ರು. ಇವಾಗ ರೆಡಿ ಮಾಡ್ತಿದ್ದಾರೆ ಎಲ್ಲ ಕ್ಲೀನ್ ಮಾಡಿ.
ದೇವಸ್ಥಾನದ ಹತ್ರ ತಂಪು ತೊಗೊಂಡೋಗಿದ್ವಲ್ಲ, ಅದೆಲ್ಲ ಪೂಜೆ ಎಲ್ಲ ಆಯಿತು. ಇವಾಗ ಮುಗಿಸ್ಕೊಂಡು ಮನೆ ಹತ್ರ ಬರ್ತಾ ಇದ್ದೀವಿ. ನೋಡ್ತಿರ್ಬೋದು, ಬೆಳಗಿನ ಜಾವ ಕೊಂಡ ಹಾಯ್ಬೇಕಲ್ವ, ಅದಕ್ಕೆ ಸೌದೆಗಳನ್ನೆಲ್ಲ ಜೋಡಿಸಿದ್ದಾರೆ. ಇವಾಗ ಪೂಜೆ ಮಾಡಿ ಅದನ್ನ ಕರ್ಪೂರದಿಂದ ಹಚ್ಚುತ್ತಾರೆ. ಪೂಜೆ ಎಲ್ಲ ಮುಗಿಸಿ ಮನೆ ಹತ್ರ ಬರೋಷ್ಟರಲ್ಲಿ ಆಲ್ರೆಡಿ 12:30, 1 ಗಂಟೆ ಆಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಕೊಂಡನ ಹೇಗಾಯಿದ್ರು ಮತ್ತು ಪರ ಎಲ್ಲ ಹೇಗೆ
ಏನ್ ಮಾವ ಸೊಸೆ ನಿಂತ್ಕೊಬಿಟ್ಟಿದ್ದೀರಾ?
I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.